ನಾ ಇಪ್ಪತ್ತಾರನೇ ವರ್ಷದ ವಾಸೋ ಜಾತ್ರೆ ಉತ್ಸುಮ ಮತ್ತು ಬಿದ್ರಗುಡು ಗ್ರಾಮ ಸಿದ್ದಪ್ಪಾಯಿ ದೇವಸ್ಥಾನ ನಂದಗೂರು ತಾಲೂಕಲ್ಲಿರುವಂಥ ಸಿದ್ದಪ್ಪಾಯಿ ದೇವಸ್ಥಾನ ಪ್ರತಿ ವರ್ಷವಿ ದಾಸೋಹ ನಡೀತದೆ ಪ್ರತಿ ಅಮೋತ್ತ ಹುಣ್ಣೆಯಲ್ಲಿ ದಾಸೋಹ ನಡೀತದೆ ಬಂದಂಥ ಭಕ್ತಾದಿಗಳು ಅವ್ರ ಕಾಲು ನೋವು ಆಗಿರ್ಬೋದು ಮತ್ತು ಮಕ್ಕಳ ಬಾಗಿರೋ ಆಗಿರ್ಬೋದು ಯಾವುದೇ ಕಷ್ಟ ರೋಗಗಳಿದ್ವಿ ಬಂದಂಥವ್ರಲ್ಲಿ ಬಂದು ಪೂಜೆ ಮಾಡಿಸ್ಕೋಬೋದಂಥ ಪರಿಹಾರ ಆಗ್ತದೆ ಅಲ್ಲಿ ಮತ್ತು ಸೋಮವಾರ ಶುಕ್ರವಾರ ಮತ್ತು ವಿಶೇಷ ಪೂಜೆಗಳು ನಡೀತದೆ ಇವ ಇವತ್ತು ಬೆಳಗ್ಗೆ ಬೆಳಗ್ಗೆಯಿಂದ ಹಾಲರವಿ ಪಂಡ ಉತ್ಸವ ಮತ್ತೆ ಈಗ ದಾಸೋಹ ಹನ್ನೆರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ದಾಸೋಹ ನಡೀತಿದೆ ಸುದ್ದಿ ವಾಗಿದ್ದ ನೆಮ್ಕನೆ ನೆಮ್ಕನೆ ಮೇನ್ ಇರೋದು ಬಂದಂತ ಇಲ್ಲಿ ಭಕ್ತಾದಿಗಳು ಏನೇ ಇಷ್ಟೊಂದು ಜನ ಸೇರ್ಬೇಕಂದ್ರೆ ಭಕ್ತಿ ಅವರ ಕಷ್ಟಗಳು ಏನೇ ಗುಣ ಆಗಿದ್ರೆ ಮಾತ್ರ ಇದು ಮಾಡೋದು ಇವತ್ತು ಏನೇ ನೆಮ್ಕನೆ ಮುಖ್ಯ ಅಂದ್ರೆ ದಾಸೋಹ ಇವತ್ತು ಹೆಚ್ಚು ಕಮ್ಮಿ ಒಂದು ಹದಿನೈದು ಸಾವಿರ ಜನ ಊಟ ಮಾಡ್ತಾ ಇದ್ದಾರೆ ಎಲ್ಲ ಭಕ್ತಾದಿಗಳೇ ಅವರವರ ಕಷ್ಟಗಳು ಏನೈತೆ ಇಡೇ ಇದ್ಲಿ ಅಕ್ಕಿ ಆಗಿರ್ಬೋದು ಬೇಡ ಆಗಿರ್ಬೋದು ಒಂದು ಬೆಲ್ಲ ಆಗಿರ್ಬೋದು ಒಂದು ಹಣಕಾಸು ಆಗಿರ್ಬೋದು ಅವರ ಮುಖನೇ ಒಂದು ಒಂದು ತಿಂಗಳಂತನೇ ಮಾ ಅವರ ಇದು ಮಾಡಿ ಎಲ್ಲ ಧಾನ್ಯಗಳು ತಗೊಬಂದು ಕೊಡ್ತಾ ಇದ್ದಾರೆ ಒಬ್ಬರೇ ಅಕ್ಕಿ ಕೊಡ್ತಾರ ಎಲ್ಲ ಮಾಡ್ತಾರೆ ಎಲ್ಲ ಇವತ್ತು ದಾಸವಾಗಿ ನಡೀತಾ ಸರ್ ಒಂದು ಕಮ್ಮಿ ನೂರಾರು ಮೂರು ಅಕ್ಕಿ ಬಂದು ಬಿಡ್ತಿದ್ದಾನೆ ಎಲ್ಲ ಭಕ್ತಾದಿಗಳೇ ಕೊಡೋದು ಮಧ್ಯಾಹ್ನ ಮೇಲೆ ನಾಟಕ ಐತೆ ತಿರ್ಗಿ ನಾಲ್ಕು ಗಂಟೆಗೆ ಮೆರಗಣ ಊರೆಲ್ಲ ಮೆರಗಣ ಪಲ್ಲಕ್ಕಿ ಉತ್ಸವ ಐತೆ ನಾಟಕ ಒಂದು ಪಾಲ ಮಾಡ್ತಾ ಇದ್ದೀನಿ ಇವತ್ತು ಒಂದೇ ದಿನ ಮಾತ್ರ ಡೈ ಇದಿಲ್ಲ ಇನ್ನು ಪ್ರತಿ ವಾರ ಅಮೋತ ಉಣ್ಮೇಲಿ ಜಾತ್ರೋತ್ಸವ ನಡೀತಾ ಇರ್ತದೆ ಭರಾತ ಭಕ್ತಾದಿಗಳ ಅವರ ನೇಮಕೆ ಇಟ್ಟು ಭಗವಂತನ ಸೇವೆಗೆ ಬಂದು ಪಾತ್ರರಾಗಿ ಅವರ ಕಷ್ಟಗಳನ್ನು ಪಾದ ಹತ್ರ ಇದು ಮಾಡಿ ಒಪ್ಪೋದಂತ ಕಷ್ಟಗಳು ಯಾವುದೇ ಆಗಲ್ಲ ಅದು ನಂಬಿಕೆ ಹೋಗ್ಬೇಕು ನೆಮ್ಕೆನೇ ಮುಖ್ಯ ನಂಬಿಕೆ ಬಂದು ಅವರ ಭಕ್ತಿಯಿಂದ ಮಾಡ್ಕೋದಂತೆ ಇದು ಇಲ್ಲಿ ಹಣ ಕೈ ಐಸುವರೆ ಏನೋ ಕೇಳೋದಿಲ್ಲ ಅವರು ಕೊಟ್ಟಂತೆ ಕೊಟ್ಟರ ಕೊಡಬಹುದು ಕೊಡೇನೆ ಹೋದ್ರೆ ಕೈ ಮುಕ್ಕಳು ಭಗವಂತನ ಸೇವೆ ಮಾಡ್ಕೋಬೋದು ವೀರೋದ್ರಪ್ಪ ಅಂತ ನಾವು ಅರ್ಚಕರಲ್ಲಿ ಮಾರ್ಬಳಿಂದ ಬಂದಿರೋದು ನನಗೆ ಹೆಣ್ಮಗು ಆಗೈತೆ ಒಂದು ವರ್ಷದಿಂದ ಪಾಪು ಪ್ರೆಗ್ನೆಂಟ್ ಆಗಿ ಆಗಿ ತೀರೋಯ್ತಾಯ್ತು ಇಲ್ಲಿಗೆ ಬಂದ್ ಬತ್ಲೆ ಒಳ್ಳೇದಾಯ್ತು ಇಲ್ಲಿ ಪಾಪಗೆ ಹೆಸರು ಕಟ್ತೀವಿ ಅಂತ ಅರ್ಕೆ ಹೊತ್ಕೊಂಡಿವಿ ಅನ್ನದಾನ ಮಾಡ್ತೀವಿ ಅಂತ ಅರ್ಕೆ ಹೊತ್ಕೊಂಡಿದ್ದೀವಿ ಮಾಡಿಸ್ತೀವಿ ಕೊಗಲ್ದಿಂದ ಬಂದಿದ್ದೀವಿ ಸರ್ಗೂರಿಂದ ಎಚ್ ಡಿ ಕೋಟೆ ಹನ್ನೆರಡು ವರ್ಷದಿಂದ ಮಕ್ಳು ಇವಾಗ ಇಲ್ಲಿಗೆ ಬಂದಾಗಿಂದ ಒಂದು ಒಳ್ಳೇದಾಗಿದೆ ಮನೆ ಒಳ್ಳೇದಾಗಿದೆ ಒಟ್ನಲ್ಲಿ ಇಲ್ಲಿಗೆ ಬಂದು ತುಂಬಾ ನಾವು ಎರಡು ವರ್ಷದಿಂದ ನಮ್ಗೆ ಅಂದ್ರೆ ಹುಟ್ಟ ಉಟ್ಟದ ಮಕ್ಳು ಎಲ್ಲ ಬದುಕ್ತಿರ್ನಿರ್ಲ ಮೂರು ತಿಂಗಳಿಗೆ ಪಾಪ ತೀರ್ ಹೋಗ್ಬಿಡ್ತಿತ್ತು ನಾವಿಲ್ಲಿ ಸ್ವಾಮಿ ದೇವಸ್ಥಾನಕ್ಕೆ ಬಂದ ತೊಳಿಂದ ಪರ್ವೇದ ಒಳ್ಳೇದಾಗಿ ಹರಕೆ ಓದ್ಕೊಂಡು ಹರಕೆ ತೀರ್ಸಾಯ್ತು ಹ್ಞೂ ಹರಕೆ ತೀರ್ಸಾಯ್ತು ನಾವು ದೇವ್ರಿಗೆ ಗಂಟೆ ತಂದು ಹಾಕಿದ್ನು ಆಮೇಲೆ ಸ್ವಲ್ಪ ದುಡ್ಡು ಗಿಡು ಕೊಡಿ ಅಂತ ಹೇಳಿದ್ರು ಎಲ್ಲ ಕೊಟ್ಟರು ಮರ ಭಗತರ್ಗ ಒಳ್ಳೇದಾಯ್ತ ಹೋಗಿ ಅಂತ ಹೇಳ್ತೀವಿ